ರೋಜಾ ಅವರೇ, ಯಾಕೆ ಏನಾಯ್ತು ಅಳ್ತಿದ್ದೀರಲ್ಲ?
ನಮ್ಮ ಅವ್ವನ್ ನೋಡ್ಬೇಕನ್ಸ್ತೈತೆ.
ಅಯ್ಯೋ, ಅದು ಕಳ್ತಿದ್ದೀರಾ? ಏನು ರೋಜಾ ಅವರೇ, ಮದುವೆಯಾಗಿ ಗಂಡನ ಮನೆಗೆ ಬಂದರೂ ಅಳ್ತಾ ಇದ್ದೀರಲ್ಲ, ಯಾಕೆ ಏನಾದರೂ ತೊಂದರೆನಾ?
ಇಲ್ಲ, ಇದೇ ಫಸ್ಟು ನಮ್ಮ ಅವ್ವನ್ ಬಿಟ್ಟಿರೋದು, ನಾನು ಎಲ್ಲೂ ಹೋಗಿದ್ದಿಲ್ಲ.
ಅಳ್ಬೇಡ ಬಿಡಿ, ಅದಕ್ಕೆ ಕಳ್ತೀರಾ? ಫೋನ್ ಮಾಡಿ ಮಾತಾಡಿ. ನಾಳೆ ಹೆಂಗಿದ್ರು ಮತ್ತೆ ಊರಿಗೆ ಹೋಗ್ತೀವಲ್ಲ, ಯಾಕೆ ಅಳ್ತೀರಾ? ಫೋನ್ ಮಾಡಿ, ವೀಡಿಯೋ ಕಾಲ್ ಮಾಡಿ ಮಾತಾಡಿ. ಏನಪ್ಪ ಹಿಂಗೆ ಚಿಕ್ಕ ಮಕ್ಳ ಥರ ಹತ್ಕೊಂಡು ಕಣ್ಣೀರು ಒರೆಸ್ಕೊಳ್ಳಿ, ಅಳ್ಬೇಡಿ. ಏನಾದರೂ ಬೇಕಿದ್ರೆ ನನ್ನ ಕೇಳಿ, ನಾನಿಲ್ವಾ? ಹಿಂಗೆ ಅಳ್ತಾ ಕೂತಿದ್ದೀರಲ್ಲ.
ನಮ್ಮ ಅವ್ವನ್ ನೋಡಬೇಕು ನಾನು.
ಆಯ್ತಾಯ್ತು ಬಿಡು, ನಾಳೆ ಹೋಗ್ತೀವಲ್ಲ, ಫೋನ್ ಮಾಡಿ ಮಾತಾಡಿ.
ಫೋನ್ ಮಾಡತ್ರೆ ನಮ್ಮ ಅವ್ವನ ಅಳ್ತಾ ಕೂತ್ಕೋತಾಳೆ, ಅದಕ್ಕೆ ಮಾಡ್ತಿಲ್ಲ ಫೋನ.
ಅದಕ್ಕೆ ಹಿಂಗೆ ಅಳ್ತೇನೆ ಕೂತ್ಕೋತೀರಾ? ಎದ್ದೇಳಿ, ಹೋಗಿ ಸ್ನಾನ ಮಾಡ್ಕೊ ಬನ್ನಿ. ಏನಿದು ಚಿಕ್ಕ ಮಕ್ಳ ಥರ ಏನಕ್ಕೆ ಅಳೋದು? ನಾನಿಲ್ವಾ ನಿಮ್ಮ ಜೊತೆ? ನಾನಿದ್ರು ಇಷ್ಟು ಬೇಜಾರ ನಿಮಗೆ? ಹೋಗಪ್ಪ, ಬೇಜಾರಾಗ್ತೈತೆ ನನಗಂತೂ. ನಾನಿದ್ರು ಹಿಂಗೆ ಅಳ್ತಿದ್ದಾಳಲ್ಲ ನನ್ನ ಹೆಂಡ್ತಿ ಅಂತ. ನಾನು ಬೇಜಾರಾಗೋದು ಇಷ್ಟನಾ ನಿಮಗೆ?
ಇಲ್ಲ, ಬೇಜಾರು ಮಾಡ್ಕೋಬೇಡಿ ಬಿಡಿ.
ಮತ್ತೆ ಅಳ್ಬೇಡಿ, ಸುಮ್ಮನಿರಿ, ಕಣ್ಣೀರು ಒರೆಸ್ಕೊಳ್ಳಿ.
ಆಯಿತು, ಅಳಕ್ಕಿಲ್ಲ. ಇನ್ನೂ ಎದ್ದಿದ್ದಾಳ ಇಲ್ವೋ? ಬಾಗ್ಲಾಗ ರಂಗೋಲೆ ಗಿಂಗಲೆ ಬಿಡೋದ ಅಂದನೆಯ? ಹಿಂಗೆ ಮನೆ ಸೊಸೆ ಬುದ್ಧಿ ಕಲಿಯೋದು. ಈಗ ಹೊಸ್ದಾಗಿ ಮದ್ವೆ ಆಗವಳೆ, ಬಾಗ್ಲೂರು ರಂಗೋಲೆ ಬಿಡೋದ ಅಂದನೆ ಇನ್ನೂ ಬಿದ್ದಿದ್ದಾಳೇನೋ. ಏ ರೋಜಾ, ಓಹೋ ಏನಿದು? ಅಲ್ಲ, ಹೊಸ್ದಾಗಿ ಮದ್ವೆ ಆಗಿದ್ದಿ, ಎದ್ದಿ ಬಾಗ್ಲಿಗೆ ರಂಗೋಲೆ ಬಿಡ್ಬೇಕು ಅಂತ ಜ್ಞಾನ ಇಲ್ವಾ? ಯಾಕೆ ನಿಮ್ಮ ಅವ್ವ ಏನು ಹೇಳ್ಕೊಟ್ಟಿಲ್ವಾ ಹೆಂಗೆ?
ಸುಮ್ಮನಿರವ, ಮಾಡ್ತಾಳಂತೆ ಏನಂತೆ, ಪಾಪ ಅವಳೇ ಬೇಜಾರಾಗಿ ಕೂತಾಳೆ, ಎಲ್ಲರನ್ನೂ ಬಿಟ್ಟು ಬಂದೀನಿ ಅಂತ ರೋನ್ ಮಿಸ್ ಮಾಡ್ಕೊತಾಳೆ. ಸುಮ್ಮನಿರು, ಮಾಡ್ತಾಳಂತೆ ನಿಧಾನಕ್ಕೆ. ಈಗಲೇ ಏನು ಮಾಡ್ದಾರೇನು, ಅವಳು ಹೊಸಿ ಅಡ್ಜಸ್ಟ್ ಆಗಂಟ ಮಾಡ್ಕೋಗ ನೀನೆಯ.
ಅಂಕಲ ಹಂಗೆ ಮಾತಾಡಿ ಹೆಂಡ್ತಿ ಮುಂದ್ಗಡೆ. ಹೋಗೋದೇನು ನಿಮ್ಮಪ್ಪ ಕರೀತಿದ್ದ, ಅದೇನು ಕೇಳೋಗು. ಬಂದ ಇಲ್ಲಿ ನನ್ಗೆ ಉಪದೇಶ ಮಾಡೋಕ್ಕೆ. ನಮ್ಮನೆ ಸಂಪ್ರದಾಯಕ್ಕಲ್ಲ, ಹೊಸ್ದಾಗಿ ಮದ್ವೆಯಾಗಿ ಬಂದು ಸೊಸೆ ಬಾಗ್ಲಿಗೆ ರಂಗೋಲಿ ಗಿಂಗೋಲೆ ಬಿಟ್ಟು ಕಾಪಿ ಕಾಸ್ಕೊಡ್ದ ಒಳಗಿಲೆ ಪೂಜೆ ಮಾಡಿ ಅನ್ನೋದಿಲ್ವಾ? ನೀನೆಲ್ಲ ಹಾಳು ಮಾಡಕ್ ನಿಂತಿದ್ಯಾ? ನಡಿ, ಎದ್ ನಡಿ ರೋಜಾ, ಹೋಗು. ಯಾಕೆ ಹಿಂಗೆ ಓದ್ಕೊ ಕೂತಿದ್ದಿ? ನಾಳೆ ಕೊಯ್ಕಿಲ್ವಾ ನಿಮ್ಮ ಮನೆಗೆ? ಏನು ಯಾರೋ ಹೋಗ್ದೇರಂಗೆ ಹೋಗಿದ್ಯಾ ಅತ್ತೆ ಮನೆಗೆ? ಬಾ ಬಾ ಎದ್ದಿ, ಸ್ನಾನ ಗಿನ ಮಾಡ್ಕೊಂಡು ರಂಗೋಲಿ ಬಿಟ್ಬಿಟ್ಟು ತುಳಸಿ ಕಟ್ಟೆ ಪೂಜೆ ಮಾಡ್ಬಿಟ್ಟು ನಡಿ. ಒಲೆ ಪೂಜೆ ಮಾಡ್ಬಿಟ್ಟು ಹಾಲು ಕಾಯಿಸಿ ಕಾಪಿ ಮಾಡಿ ಕೊಡ್ಬಾ ಎಲ್ಲರಿಗೂ. ಹಿಂಗೆ ಸಪ್ಪಗೆ ಮಕ್ಕ ಕೂತ್ಕೊಂಡಾರ? ನಗ್ ನಗ್ತಾ ಇರಬೇಕು, ಹೆಂಗಿರ್ಬೇಕು. ಹೊಸ ಸೊಸೆ ಬಂದು ಮನೆಗೆ ಹಿಂಗೆ ಬುದ್ಧಿ ಕಲ್ತಿರೋ ನೀನು. ಎದ್ ಬಾ.
ಯಾವಾಗ ಮಾಡೋದು ನೀನು ಹೊಸಿದಿನ ಅವಳಿಗೆಲ್ಲ ಅಡ್ಜಸ್ಟ್ ಆಗ್ಬೇಡ್ವಾ?
ಏವಲ್ಲ, ನಿಮ್ಮಪ್ಪ ಕರ್ತಿದಾನಂತೆ, ಹೋಗೋದೇನು ಕೇಳೋಗು.
ಅಯ್ಯ, ಅದು ಏನಂಗೆ ಅಡಿಯೋ ಕಾಣೆ.
ಬಾ ಎದ್ದಿ, ಹೋಗಿ ಸ್ನಾನ ಮಾಡ್ಕೊಬ್ರಾಗು. ಹ್ಞೂ ಸರಿ ಅತ್ತೆ, ಆಯಿತು. ನಗ್ ನಗ್ತಾ ಇರೋ ಮನೆಯೊಳಗಡೆ, ಓದ್ಕೊ ಕೂತ್ಕೋಬೇಡ. ಅವ್ರು ಇವರು ನೋಡಕ್ ಬರ್ತಾರೆ, ಏನು ಹೆಣ್ಣು ಮದುವೆ ಇಷ್ಟ ಅಲ್ವೇನೋ ಅನ್ಕೊಂಡರು. ಹ್ಞೂ ಆಯಿತು. ಇಲ್ಲಿ ಹೆಂಗಿರ್ಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಏನು ಮಾಡೋದು, ನಮ್ಮ ಅತ್ತೆ ಹೆಂಗೆ ಆಡ್ತಾರಲ್ಲ, ನನಗಂತೂ ಬೇಜಾರಾಯ್ತದೆ. ನಮ್ಮ ಅವ್ವನ್ ನೋಡ್ಬೇಕನ್ಸ್ತೈತೆ. ನಾಳೆ ಎಷ್ಟೊತ್ತಿಗಾದದು? ಎಲ್ಲೆಲ್ಲಿ ಏನವೆ ಅಂತಲೇ ಗೊತ್ತಾಯ್ತಿಲ್ವಲ್ಲ. ಅತ್ತೆ ಕೇಳೋದಂದ್ರೆ ಎಲ್ಲೋದ್ರು ಅದಕ್ಕೇನಂತ ಬೈತಾರೋ, ಬರೀ ಬೈಯೋದೆ ಅತ್ತೆಗೆ ಇವ್ರಿಗೆ. ಓ ಫೋನ್ ಮಾಡ್ತದೆ. ಹಲೋ ಅವ್ವ. ಹಲೋ, ಏನು ಮಾಡ್ತಿದ್ಯವ್ವ? ಚೆನ್ನಾಗಿದ್ಯಾ? ಉಂಕನವ, ಕಾಪಿ ಮಾಡ್ತಾಯಿದ್ದೆ. ನೀನು ಚೆನ್ನಾಗಿದ್ಯಾ? ಉಂಕನವ ಚೆನ್ನಾಗಿನಿ. ಎಲ್ಲರೂ ಏನು ಮಾಡ್ತಿದ್ದೀರಿ? ನೀನು ಮಾಡ್ತಿದ್ಯಾ ಕಾಪಿಯಾ? ಹ್ಞೂ, ನಾನೇ ಮಾಡ್ತಾವನಿ. ಏನು ಅರ್ಜೆಂಟು? ಯಾವಾಗಲೂ ಮಾಡದೆ ತಾನೇ, ಆಲೆ ಮಾಡ್ಬೇಕಿತ್ತ. ನಿಮ್ಮ ಅತ್ತೆ ಏನು ಮಾಡ್ತಿದ್ದಾಳು? ಅತ್ತೆನೇ ಹೇಳಿತ್ತು, ಬಾ ಸ್ನಾನ ಮಾಡ್ಕೊಂಡು ರಂಗೋಲಿ ಬಿಟ್ಬಿಟ್ಟು ತುಳಸಿ ಕಟ್ಟೆ ಪೂಜೆ ಮಾಡ್ಬಿಟ್ಟು ಹೊಲಗಿಲೆಲ್ಲ ಪೂಜೆ ಮಾಡಿಬಿಟ್ಟು ಹಾಲು ಕಾಯಿಸಿ ಕಾಪಿ ಕಾಯಿಸಿ ಕೊಡು ಅಂತ. ಓಹೋ, ಬಂದ ತಕ್ಷಣ ಮಾಡ್ಬೇಕಿತ್ತ. ಮನೇಲಿ ಯಾರು ಏನು ಕೇಳಲಿಲ್ವಾ?
ಬಂದ ತಕ್ಷಣ ಮಾಡಿಸ್ತಿದ್ದಿಲ್ಲ ಹೆಣ್ಕೈಲಿ ಅಂತ. ಅವ್ರು ಹೇಳಿದ್ರು ಬುಡವ ಮಾಡ್ತಾಳಂತೆ ನಿಧಾನಕ್ಕೆ ಅಂತ. ಅತ್ತೆನೇ ನಮ್ಮ ಮನೆ ಸಂಪ್ರದಾಯ ಹಂಗೆ ಹಿಂಗೆ ಅಂತ ಕಣವ. ಆಡ್ಬೇಕಾವಳು ಗಂಡಂಗೆಲುಣೆ. ಅವ್ರು ಹೇಳಿದ್ರು ಬುಡವ ಅಡ್ಜಸ್ಟ್ ಆಗಂಟ ಆಮೇಲೆ ಮಾಡ್ತಾಳಂತೆ, ಮಾಡು ನೀನೇ ಅಂತ ಹೇಳಿಲ್ವಾ ಸಂಪ್ರದಾಯ ಗಿಂಪ್ರದಾಯ ಅನ್ಕೊಂಡು. ಅಯ್ಯೋ ಕಾಣೆ. ಸರಿ ಆಯ್ತು ಜೋಪಾನ, ನಿದ್ದೆ ಮಾಡ್ದಾರಾತ್ರೆ? ನಿದ್ದೆನೇ ಬರ್ನಿಲ್ಲ ಕಣವ, ನೀನು ಹಸಿ ನೆನಪಾಗ್ನಿಲ್ಲ ನನಗೆ. ಬಾ ನಾಳೆಗೆ ಬತ್ತೀಯಲ್ಲ, ಒಂದು ವಾರ ಇದ್ದು ಹೋಗುವೆ. ಹ್ಞೂ ಸರಿ ಆಯಿತು. ಎಲ್ಲರೂ ಏನು ಮಾಡ್ತಿದ್ದಾರೆ? ಎಲ್ಲ ಕೂತವ್ರು ಇಲ್ಲೆಯ. ಚೆನ್ನಾಗಿದ್ದಾರೆ ಎಲ್ಲ? ಹ್ಞೂ ಚೆನ್ನಾಗವ್ರೆ. ನೀನು ಜೋಪಾನ, ಚೆನ್ನಾಗಿರು, ಜಾಸ್ತಿ ಕೆಲಸ ಮಾಡಬೇಡ, ನಾಲ್ಕು ಮಾಡ್ಕೊಂಡ್ರಾಯ್ತು ಏನಂತೆ. ಊಟ ಮಾಡು ಚೆನ್ನಾಗಿ. ಹ್ಞೂ ಆಯಿತು ಕಣವ. ಹ್ಞೂ ಇನ್ನೇನವ? ಇನ್ನೇನಿಲ್ಲ ಕಣವ. ಸರಿ ಆಯಿತು ಮಡ್ಗ ನಮ್ಮಂತೆ. ಹ್ಞೂ ಆಯಿತು. ತಗ ಏನು ಯೋಚನೆ ಮಾಡಬೇಡ, ಚೆನ್ನಾಗಿರು, ಎಲ್ಲ ಚೆನ್ನಾಗಿಬೇಕಂತೆ, ಅಳ್ಬೇಡ. ಹ್ಞೂ ಆಯಿತು ಕಣವ. ಸರಿ ಕಣವ, ಇಡೋಣ ಜೋಪಾನ. ಹಾಂ ಹ್ಞೂ ಸರಿ ಆಯಿತು. ಎಲ್ಲ ಅಲ್ಲವ್ರೆ, ನಾನೊಬ್ಳೇ ಇಲ್ಲಿವ್ನಿ. ನಾನು ನಮ್ಮ ಮನೇಲೇ ಇರಬೇಕಿತ್ತು. ಎಲ್ಲರೂ ಅಲ್ಲಿ ಜೊತೆಲವ್ರೆ, ನಾನು ಒಬ್ಳೇ ಇಲ್ಲಿವ್ನಿ. ಜಲ್ದಿ ನಮ್ಮ ಊರಿಗೆ ಹೋಗ್ಬೇಕು. ಎಲ್ಲರೂ ಅಲ್ಲಿ ಖುಷಿ ಖುಷಿಯಾಗವ್ರೆ, ನಾನು ಒಬ್ಳೇ ಇಲ್ಲಿವ್ನಿ. ಏ ರೋಜಾ, ಯಾಕೆ ಅಳ್ತಾ ನಿಂತಿದ್ದಿ? ಸರಿ ಬಿಡು, ನೀನುವೇ ಕಣ್ಣೀರ್ ಹಾಕರಂಗ್ ಮನೆಯೊಳಗೆ. ಹುಸಿ ನಗ್ನಗ್ತಾ ಇರೋದ್ ಕಲಿ ಮನೆಯೊಳಗೆ. ಚಂದವ ಹೆಂಗ್ ಊದ್ಕೊಂಡು ನಿಂತ್ಕೊಂಡ್ರೆ ಮನೆಯೊಳಗೆ. ಕಾಪಿ ಮಾಡ್ದಾ? ಮಾಡ್ತಾನಿ. ಜಲ್ದಿ ತಕಬ ಮಾಡ್ಕೊಂಡು ತಕಬ ಮಾಡ್ಕೊಂಡು ಎಲ್ಲರಿಗೂ. ಹ್ಞೂ ಆಯಿತು. ಸಿನಗ್ನಗ್ತಾ ಓಡಾಡು. ಏನು ಮಕನ ಗಂಟಕ ನಿಂತ್ಕೊಳ್ಳವೆ. ಏನು ಪ್ರಪಂಚದಲ್ಲಿ ಯಾರೋ ಬಿಟ್ಟು ಬಂದಿರೋ, ಅಪ್ಪ ಅಮ್ಮನ ಬಿಟ್ಟು ಬಂದಿನಿ ಅನ್ನಂಗೆ ಆಡ್ವೆ. ಇವ್ರ ಜೊತೆ ಎಲ್ಲ ಹೆಂಗಪ್ಪ ಇರೋದು? ನೋಡಿ ಫ್ರೆಂಡ್ಸ್, ನಾನು ಏನೂ ತಪ್ಪು ಮಾಡಿಲ್ಲ ಅಂದ್ರೂ ಬೈತಾರೆ. ನಮ್ಮ ಅಪ್ಪ ಅಮ್ಮನ ಬಿಟ್ಟು, ನಮ್ಮ ಮನೆಯವರೆಲ್ಲರನ್ನೂ ಬಿಟ್ಟು ಇಲ್ಲಿ ಬಂದಿರೋದು ಎಷ್ಟು ಕಷ್ಟ ಆಗ್ತಿದೆ ಗೊತ್ತಾ ನನಗೆ? ಅರ್ಥನೇ ಆಗಲ್ಲ ಅವ್ರಿಗೆ. ಏನು ಮಾಡೋದು, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಹೆಣ್ಣಾಗ ಹುಟ್ಟಿದ ಮೇಲೆ ಎಲ್ಲರನ್ನೂ ಬಿಟ್ಬಿಟ್ಟು ಹೋಗ್ಲೇಬೇಕು ಗಂಡನ ಮನೆಗೆ. ಸರಿ ಆಯಿತು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರಲಾ? ಕಾಫಿ ಅಂತ ತೊಗೊಂಡೋಗಿ ಕೊಡ್ತೀನಿ ಅವ್ರಿಗೆ.